ಹಾಯ್ ಎಲ್ಲರಿಗೂ ಕಥಾಕಣಜ ಯೂಟ್ಯೂಬ್ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತು ನಾನು ಒಲವಿನ ಅಭಿಸಾರಿಕೆ ಕಥೆಯ 32ನೇ ಎಪಿಸೋಡ್ನ ಜೊತೆ ನಿಮ್ಮ ಮುಂದೆ ಬಂದಿದ್ದೇನೆ. ಈ ಕಥೆ ನಿಮಗೆ ಇಷ್ಟವಾಗಿದ್ದಲ್ಲಿ ತಪ್ಪದೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಮದುವೆ ಆದಮೇಲೆ ಮೇಡಮ್ಗೆ ಈ ಬಡಪಾಯಿ ಗೆಳತಿಯ ನೆನಪೇ ಬರಲಿಲ್ಲ ಅನಿಸುತ್ತೆ ಅಲ್ವಾ ಎಂದು ಸಮಷ್ಟಿಯ ಕಾಲು ಎಳೆಯತೊಡಗಿದಳು ಸಾನ್ವಿ. ಸಾಕು ಸುಮ್ಮನಿರು ಸಾನು, ಮೊದಲೇ ನನ್ನ ತಲೆ ಹಾಳಾಗೋಗಿದೆ, ಅದರ ಮಧ್ಯ ನೀನು ಏನೇನೋ ಹೇಳಿ ನನ್ನ ತಲೆನ ಇನ್ನಷ್ಟು ಹಾಳು ಮಾಡಬೇಡ, ಪ್ಲೀಸ್ ಸ್ಟಾಪ್ it ಎಂದವಳ ಮುಖದ ಮೇಲಿನ ಅಸಮಾಧಾನ ಸ್ಪಷ್ಟವಾಗಿ ಕಂಡಿತ್ತು ಸಾನ್ವಿಗೆ. Sammu, are you okay? Vicky ಮತ್ತೇನಾದರೂ ನಿನಗೆ ತೊಂದರೆ ಕೊಟ್ನಾ? ಹಾಗೇನಾದರೂ ಇದ್ದರೆ ನನ್ನ ಹತ್ರ ಹೇಳ್ಕೊಳ್ಳೆ. ಅವನು ಅಷ್ಟೊಂದು ಸುಲಭದಲ್ಲಿ ಬದಲಾಗೋ ಆಸಾಮಿ ಅಲ್ಲ. ಈಗ ಹೇಗಿದ್ರೂ ನೀನು ಅವನ ಮನೇಲೇ ಇದ್ದೀಯ, ನಿನ್ನ ಮೇಲೆ ರಿವೆಂಜ್ ತೀರಿಸಿಕೊಳ್ಳೋಕೆ ನಿನಗೂ ನಿನ್ನ ಮಗುಗೂ ಏನಾದರೂ ತೊಂದರೆ ಮಾಡಿದರೂ ಆಶ್ಚರ್ಯ ಇಲ್ಲ. ಅಟ್ಲೀಸ್ಟ್ ನಿನ್ನ ಅಕ್ಕನ ಹತ್ರ ಆದರೂ ಹೇಳ್ಕೊ. ಈಗ ಅವರು ಕೂಡ ಆ ಮನೆಗೇನೆ ಸೇರಿದವರಲ್ಲ, ಅವರು ಖಂಡಿತ ಏನಾದರೂ ಒಂದು ಮಾಡ್ತಾರೆ ಎಂದಳು ಸಾನ್ವಿ ಗಂಭೀರವಾಗಿ. ಅವಳ ಮಾತು ಕೇಳಿ ಇನ್ನಷ್ಟು ಸಿಡಿಮಿಡಿಗೊಂಡಿದ್ದಳು ಸಮಷ್ಟಿ. ಅವಳೇನು ದೇವ್ರ ಎಲ್ಲ ಸಮಸ್ಯೆಯನ್ನು ಬಗೆಹರಿಸೋಕೆ? ಇಷ್ಟಕ್ಕೂ ವಿಕ್ಕಿ ನನ್ನ ಮೇಲೆ ದ್ವೇಷ ಸಾಧಿಸ್ತಾ ಇಲ್ಲ, ಆದರೆ ಮುಂದೊಂದು ದಿನ ನೀನು ಹೇಳಿದ ಹಾಗೆ ಅವನು ನನಗೂ ನನ್ನ ಮಗುಗೆ ಏನಾದರೂ ತೊಂದರೆ ಮಾಡ್ದ ಅಂತ ಇಟ್ಕೋ, ಅದಕ್ಕೆ ನೇರವಾಗಿ ಕಾರಣ ನಮ್ಮ ಅಕ್ಕನೇ ಆಗ್ತಾಳೆ ಎಂದು ಮಾತನಾಡುವ ಭರದಲ್ಲಿ ನಾಲಿಗೆ ಹರಿಬಿಟ್ಟಿದ್ದಳು ಸಮಷ್ಟಿ. ಅವಳ ಮಾತು ಕೇಳಿ ದಂಗಾಗಿ ಹೋದಳು ಸಾನ್ವಿ. ಅವಳ ಜೀವನ ಹಾಳಾಗಿ ನಿಂತ ನೀರಂತೆ ಆಗಿದ್ದಾಗ ಅವಳನ್ನು ಕಾಪಾಡಲು ಹೋರಾಟ ಮಾಡಿ ಕೊನೆಗೂ ಅವಳ ಜೀವನವನ್ನು ಸರಿ ಮಾಡಿದವಳು ಅವಳಕ್ಕ ಸಮೃದ್ಧಿಯೇ ಅಲ್ಲವೇ? ಹಾಗಿದ್ದಾಗ ಅವಳಿಂದ ಇವಳ ಜೀವನ ಹಾಳಾಗುವುದಕ್ಕೆ ಹೇಗೆ ತಾನೇ ಸಾಧ್ಯ? ಎಲ್ಲವೂ ಗೊಂದಲಮಯವಾಗಿತ್ತು ಸಾನ್ವಿಗೆ. ಸಮ್ಮು, ಏನು ಮಾತು ಅಂತ ಆಡ್ತೀಯ? ನೀನು ತಪ್ಪು ಹೆಜ್ಜೆ ಇಟ್ಟು ಜೀವನನೇ ಹಾಳು ಮಾಡಿಕೊಂಡು ಕೂತಿದ್ದಾಗ ನಿನಗೆ ಜೀವನ ಕಟ್ಟಿಕೊಟ್ಟವರು ನಿನ್ನ ಅಕ್ಕ. ಅಂಥದ್ರಲ್ಲಿ ಅವರಿಂದನೇ ನಿನ್ನ ಜೀವನ ಮುಂದೊಂದು ದಿನ ಹಾಳಾಗುತ್ತೆ ಅಂತ ಇದ್ದೀಯಲ್ಲ, ಬುದ್ಧಿ ಸ್ಥಿಮಿತದಲ್ಲಿ ಇಟ್ಕೊಂಡೆ ಮಾತಾಡ್ತಾ ಇದ್ದೀಯಾ ತಾನೆ ಎಂದು ಧ್ವನಿ ಏರಿಸಿ ಕೇಳಿದವಳಿಗೆ ಸಮೃದ್ಧಿಯ ಸ್ವಭಾವವೂ ತಿಳಿದಿದೆ, ಸಮಷ್ಟಿಯ ಸ್ವಭಾವವೂ ತಿಳಿದಿದೆ. ಹೌದಮ್ಮ, ನನಗೆ ಬುದ್ಧಿ ಸರಿಯಿಲ್ಲ, ನನಗೆ ತಲೆ ಕೆಟ್ಟಿದೆ, ಅವಳ ಮೇಲೆ ನನಗೆ ಅಸೂಯೆ, ಹೊಟ್ಟೆ ಕಿಚ್ಚು. ಈ ಪ್ರಪಂಚದಲ್ಲಿ ಅವಳೊಬ್ಬಳೇ ಒಳ್ಳೆಯವಳು, ಇನ್ನು ಮಿಕ್ಕವರೆಲ್ಲ ಕೆಟ್ಟವರು, ಸರಿನಾ ಎಂದು ಕೋಪದಿಂದ ನುಡಿದವಳು ಬ್ಯಾಗ್ ಹಿಡಿದುಕೊಂಡು ಕ್ಲಾಸ್ ರೂಮಿನತ್ತ ಬಿರುಸಿನಿಂದ ಹೋದರೆ ಸಾನ್ವಿಗೆ ಅವಳ ನಡೆ ಕಂಡು ಪೆಚ್ಚಾಗಿತ್ತು. ತಾನೀಗ ಅಂಥದ್ದೇನು ಹೇಳಿದೆ ಅಂತ ಇವಳು ಈ ರೀತಿ ಮಾತಾಡಿ ಕೋಪಿಸಿಕೊಂಡು ಹೋದಳು ಎಂಬ ಹುಳ ಅದಾಗಲೇ ಅವಳ ತಲೆಗೆ ಹೊಕ್ಕಿತ್ತು.
ವಿಕ್ರಮ್, ಸ್ಕೂಲ್ ಇರೋದು ಆ ಕಡೆ, ಈ ಕಡೆ ಯಾಕೆ ಕಾರ್ ಓಡಿಸ್ತಾ ಇದ್ದೀರಾ ಎಂದು ರೋಡ್ ನೋಡುತ್ತಾ ತಬ್ಬಿಬ್ಬಾಗಿ ಕೇಳಿದವಳಿಗೆ, ಯಾಕಂದ್ರೆ ನನ್ನ ಫ್ಯಾಕ್ಟರಿ ಇರೋದು ಈ ಕಡೆ ಎಂದವನ ದೃಷ್ಟಿ ಮಾತ್ರ ರೋಡ್ನ ಮೇಲೆಯೇ. ಹಾಗಾದರೆ ನಾನಿಲ್ಲೇ ಇಳಿತೀನಿ, ನೀವು ಫ್ಯಾಕ್ಟರಿ ಕಡೆ ಹೋಗಿ, ನಾನು ಆಟೋ ಮಾಡಿಕೊಂಡು ಸ್ಕೂಲ್ಗೆ ಹೋಗ್ತೀನಿ, ಆಗಲೇ ತಡ ಆಗಿದೆ, ನೀವು ನನ್ನನ್ನು ಡ್ರಾಪ್ ಮಾಡ್ತೀರಂತ ನಿಮ್ಮ ಜೊತೆ ಬಂದೆ ಎಂದು ಹಲುಬಿಕೊಂಡವಳು, ಮಕ್ಕಳು ನನಗೋಸ್ಕರ ಕಾಯ್ತಾ ಇರ್ತಾರೆ, ಮಕ್ಕಳಿಗೆ ಬೇಗ ಬರೋಕೆ ಹೇಳಿ ನಾನೇ ಲೇಟಾಗಿ ಹೋದರೆ ಹೇಗೆ ಎಂದು ಗಂಡನ ಬಳಿ ಕೇಳಿಕೊಂಡವಳು ಕೆಲಸದ ವಿಷಯದಲ್ಲಿ ಬಹಳ ಕಟ್ಟುನಿಟ್ಟು. ನಿಮ್ಮ ಸ್ಕೂಲ್ನಲ್ಲಿ ನೀನು ಒಬ್ಬಳೇನಾ ಟೀಚರ್ ಇರೋದು ಎಂದು ಕೇಳಿದವನ ಧ್ವನಿ ಈಗಲೂ ತಣ್ಣಗೇ ಇದೆ. ಅವನ ಪ್ರಶ್ನೆಗೆ ಒಮ್ಮೆ ತಬ್ಬಿಬ್ಬಾದವಳು, ಇಲ್ಲ, 15 ಜನ ಇದ್ದೀವಿ, ಯಾಕೆ ಎಂದು ಕುತೂಹಲದಿಂದ ಕೇಳಿದಳು. 15 ಜನ ಟೀಚರ್ಸ್ ಇದ್ದಾರೆ ಅಂತಿದ್ದೀಯಾ, ಆದರೆ ನೀನು ಆಡೋದು ಹೇಗಿದೆ ಅಂದರೆ ಇಡೀ ಸ್ಕೂಲ್ ಮಕ್ಕಳಿಗೆ ನೀನು ಒಬ್ಬಳೇ ಟೀಚರ್ ಅನ್ನೋ ಥರ ಎಂದು ಮೀಸೆಯ ಅಂಚಿನಲ್ಲಿ ನಕ್ಕವನು, ನನಗೆ ಗೊತ್ತು ಸಮೃದ್ಧಿ, ನಿನ್ನ ಸ್ಕೂಲ್ ಇರೋದು ಆ ಕಡೆ ಅಂತ. ಆದರೆ ಇವತ್ತು ನಾನು ನನ್ನ ಫ್ಯಾಕ್ಟ್ರಿಲಿ ವರ್ಕ್ ಮಾಡೋ ಎಲ್ಲ ವರ್ಕರ್ಸ್ಗೂ ನಿನ್ನನ್ನು ಇಂಟ್ರೊಡ್ಯೂಸ್ ಮಾಡ್ತೀನಿ ಅಂತ ಅಂದಿದ್ದೀನಿ, ಅದಕ್ಕೋಸ್ಕರನೇ ನಿನ್ನನ್ನು ನನ್ನ ಜೊತೆ ಕರ್ಕೊಂಡು ಹೋಗ್ತಾ ಇದ್ದೀನಿ ಎಂದವನ ಧ್ವನಿಯಲ್ಲಿ ಈಗಲೂ ಯಾವ ಬದಲಾವಣೆಯೂ ಆಗಿಲ್ಲ. ಅವನ ಮಾತು ಕೇಳಿ ಕಣ್ಣು ಕಿರಿದಾಗಿಸಿದವಳು, ಆದರೆ ನೀವು ಈ ವಿಷಯನ ನನ್ನ ಹತ್ರ ಮುಂಚೆನೇ ಹೇಳಿರಲಿಲ್ಲ ಎಂದಳು. ಮುಂಚೆನೇ ಹೇಳಿದರೆ ಅದನ್ನು ಯಾರಾದರೂ ಸರ್ಪ್ರೈಸ್ ಅಂತಾರ ಹೆಂಡ್ತಿ ಎಂದವನು ಜೋರಾಗಿ ನಕ್ಕರೆ ಕೋಪದಿಂದ ಅವನ ತೋಳಿಗೆ ಹೊಡೆದವಳು, ತಮಾಷೆ ಮಾಡಿದ್ದು ಸಾಕು ವಿಕ್ರಮ್, ನೀವು ಮೊದಲೇ ವಿಷಯನ ನನಗೆ ತಿಳಿಸ್ತಾ ಇರ್ತಿದ್ರೆ ನಾನು ಮುಂಚೆನೇ HMಗೆ ಕಾಲ್ ಮಾಡಿ ವಿಷಯ ತಿಳಿಸಿ ಒಂದಿನ ಲೀವ್ ಹಾಕ್ತಾ ಇದ್ದೆ. ಈಗ ನೋಡಿ ನಿಮ್ಮಿಂದ ನಾನು ಇಕ್ಕಟ್ಟಿಗೆ ಸಿಕ್ಕಿ ಹಾಕಿಕೊಂಡಿದ್ದೆ. ನನ್ನಿಂದ ಮಕ್ಕಳ ಅಮೂಲ್ಯವಾದ ಸಮಯ ಹಾಳಾಗೋದು ನನಗೆ ಇಷ್ಟ ಇಲ್ಲ ಎಂದು ಅವಳು ಒಂದೇ ಸಮನೆ ಬಡಬಡಿಸಿಕೊಳ್ಳುತ್ತಿದ್ದರೆ ವಿಕ್ರಮ್ ಮಾತ್ರ ತನಗೂ ಅವಳ ಮಾತಿಗೂ ಯಾವುದೇ ಸಂಬಂಧ ಇಲ್ಲ ಅನ್ನುವಂತೆ ಕಾರು ಓಡಿಸುತ್ತಲೇ ಇದ್ದನು. ಅಷ್ಟರಲ್ಲಿ ಅವಳ ಫೋನ್ ರಿಂಗನಿಸಿತ್ತು. ತಕ್ಷಣ ಫೋನ್ ಕರೆ ಸ್ವೀಕರಿಸಿದವಳಿಗೆ ಆಶ್ಚರ್ಯ ಆಗಿತ್ತು. ಯಾಕೆಂದರೆ ಆ ಕಡೆಯಿಂದ ಫೋನ್ ಮಾಡಿದ್ದು HM ಶಕುಂತಲರವರು. ಅವರ ಜೊತೆ ಮಾತಾಡಿ ಫೋನ್ ಇಟ್ಟವಳು ಗಂಡನ ಕಡೆ ಚೂಪು ನೋಟ ಬೀರಿ, ಅಂದರೆ ನೀವು ಮೊದಲೇ ಎಲ್ಲ ಪ್ಲ್ಯಾನ್ ಕೂಡ ಮಾಡಿಕೊಂಡಿದ್ರಿ ಅನ್ನಿ ಎಂದಳು. ಪ್ಲ್ಯಾನ್ ಮಾಡದೆ ನಾನು ಯಾವ ಕೆಲಸಕ್ಕೂ ಮೊದಲೇ ಕೈ ಹಾಕಲ್ಲ ಸಮೃದ್ಧಿ. ನಾನೇನೇ ಮಾಡಿದ್ರೂ ಅದಕ್ಕೆ ತಕ್ಕನಾದ ಯೋಜನೆ ಹಾಕಿನೇ ಪ್ಲ್ಯಾನ್ನ ಎಕ್ಸಿಕ್ಯೂಟ್ ಮಾಡೋದು ಎಂದವನ ಮಾತಿನ ಒಳಾರ್ಥವೇ ಬೇರೆಯದಾಗಿತ್ತು. ಆದರೆ ಅದರ ಆಳ ಕೇಳಿದು ಅರ್ಥ ಮಾಡಿಕೊಳ್ಳುವಷ್ಟು ಬುದ್ಧಿವಂತೆ ಅಲ್ಲ ಅವಳು. ಗಂಡನ ಮಾತಿಗೆ ನಸುನಕ್ಕು ಸುಮ್ಮಗಾದಳು. ಫ್ಯಾಕ್ಟರಿ ಒಳಗಡೆ ಅವರಿಬ್ಬರು ಕಾಲಿಡುತ್ತಿದ್ದ ಹಾಗೆ welcome ma'am, welcome sir ಹೂವಿನ ಬೊಕ್ಕೆ ಹಿಡಿದುಕೊಂಡು ಬಂದ ಜಯರಾಮ್ ಅವರಿಬ್ಬರನ್ನು ಸ್ವಾಗತಿಸಿದರು. ನಸು ನಗುತ್ತಲೇ ಅವರ ಕೈಯಿಂದ ಹೂವಿನ ಗುಚ್ಛ ಪಡೆದುಕೊಂಡಳು ಸಮೃದ್ಧಿ. ತದನಂತರ ಅವಳ ಭುಜ ಬಳಸಿ ಒಳ ಕರೆದುಕೊಂಡು ಹೋದ ವಿಕ್ರಮ್ ಕಾರ್ಮಿಕರೆಲ್ಲರನ್ನೂ ಅವರಿಗೆ ಪರಿಚಯ ಮಾಡಿಕೊಟ್ಟನು. ಅವರೆಲ್ಲರೊಂದಿಗೆ ಆತ್ಮೀಯವಾಗಿ ಮಾತನಾಡಿದಳು ಸಮೃದ್ಧಿ. ಯಜಮಾನನ ಹೆಂಡತಿ ಅನ್ನುವ ಯಾವ ದರ್ಪವನ್ನೂ ತೋರದೆ ತಮ್ಮಲ್ಲಿ ಒಂದಾಗಿ ವಿನಯದಿಂದ ಮಾತಾಡಿದ ಅವಳ ವಿಧೇಯತೆಗೆ ಅಲ್ಲಿದ್ದ ಎಲ್ಲ ಕೆಲಸಗಾರರಿಗೂ ಅವಳ ಗುಣನಡತೆ ಬಹಳ ಹಿಡಿಸಿತ್ತು.
ಫ್ಯಾಕ್ಟರಿಯ ಎಲ್ಲ ಜವಾಬ್ದಾರಿಗಳನ್ನು ಜಯರಾಂಗೆ ಒಪ್ಪಿಸಿದ ವಿಕ್ರಮ್ ಮಡದಿಯನ್ನು ಕರೆದುಕೊಂಡು ಕಾಫಿ ಡೇಗೆ ಬಂದಿದ್ದನು. ಅದೇ ಕಾಫಿ ಡೇಯಲ್ಲಿ ಅಲ್ಲವೇ ತಮ್ಮಿಬ್ಬರ ಮೊದಲ ಮಾತುಕತೆ ನಡೆದಿದ್ದು, ಯಾವುದೇ ಘರ್ಷಣೆ ಇಲ್ಲದೆ. ಕುರ್ಚಿಯಲ್ಲಿ ಕೂತವಳು ಹಿಂದಿನ ದಿನಗಳೆಲ್ಲವನ್ನೂ ಮೆಲುಕು ಹಾಕತೊಡಗಿದಳು. ಹಲೋ ಮಿಸೆಸ್ ವಿಕ್ರಮ್, ಏನು ಯೋಚನೆ ಮಾಡ್ತಾ ಇದ್ದೀರಾ? ಇಲ್ಲೂ ನಿಮ್ಮ ಸ್ಟೂಡೆಂಟ್ಸ್ಗಳ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ ಹೇಗೆ? ಎಂದು ಅವಳ ಮುಂದೆ ಚಿಟಿಕೆ ಹೊಡೆದವನು, ರೀ ಮಿಸ್, ಸ್ವಲ್ಪ ನಿಮ್ಮ ಗಂಡನ ಬಗ್ಗೆನೂ ಯೋಚನೆ ಮಾಡ್ರಿ ಎಂದನು ನಾಟಕೀಯವಾಗಿ. ವಿಕ್ರಮ್ ಎಂದು ಕಣ್ಣು ದೊಡ್ಡದಾಗಿಸಿ ಗಂಡನ ತುಂಟಾಟದ ಮಾತುಗಳಿಗೆ ಕಣ್ಣಲ್ಲೇ ಗದರಿದಳು ಸಮೃದ್ಧಿ. ಪರವಾಗಿಲ್ವೇ, ಮಿಸ್ಸು ಕೋಪ ಮಾಡಿಕೊಂಡಾಗನೂ ಮುದ್ದಾಗೇ ಕಾಣಿಸ್ತಾರೆ. ಗಲ್ಲಕ್ಕೆ ಕೈ ಊರಿ ಕೂತವನು ಅವಳು ಮುನಿಸಿಕೊಂಡಿದ್ದನ್ನ ಕಂಡು ಮನಸ್ಸಲ್ಲೇ ತನಗೆ ಅರಿವಿಲ್ಲದಂತೆ ಹೇಳಿಕೊಂಡನು. ಅಷ್ಟರಲ್ಲಿ ವೇಟರ್ ಬಂದು ಅವನ ಮುಂದೆ ನಿಂತಿದ್ದನು. ತಕ್ಷಣ ವಾಸ್ತವಕ್ಕೆ ಮರಳಿದವನು ಎರಡು ಕಾಫಿ ಎಂದು ಆಜ್ಞಾಪಿಸಿದನು. ತುಸು ಹೊತ್ತಿನ ಬಳಿಕ ಹಬೆಯಾಡುವ ಕಾಫಿ ಅವರ ಮುಂದೆ ಹಾಜರಾಗಿತ್ತು. ಕಾಫಿ ಕಪ್ ಕೈಗೆತ್ತಿಕೊಂಡವರು ಹೊರಗಿನ ಸುಂದರವಾದ ವಾತಾವರಣವನ್ನು ಆಸ್ವಾದಿಸುತ್ತಾ ಕೂತರು. ಕೆಲ ಕ್ಷಣಗಳ ತನಕ ಮೌನಗಳದ್ದೇ ಕಾರುಬಾರು. ಜೀವನ ಎಷ್ಟೊಂದು ವಿಚಿತ್ರ ಅಲ್ವಾ ವಿಕ್ರಮ್? ಎಲ್ಲೋ ಒಂದು ಕಡೆ ಇದ್ದವರನ್ನ ಎಲ್ಲೋ ಇನ್ನೊಂದು ಕಡೆ ಇರೋರ ಜೊತೆ ಸೇರಿಸುತ್ತೆ ಎಂದಳು ಆಪ್ಯಾಯತೆಯಿಂದ. ಅವಳ ಮಾತಿಗೆ ಕಾಫಿ ಹೀರುತ್ತಲೇ ಹೌದು ಎಂಬಂತೆ ತಲೆ ಅಲ್ಲಾಡಿಸಿದನು ವಿಕ್ರಮ್. ಈಗ ನಮ್ಮನ್ನೇ ತೆಗೊಳ್ಳಿ. ನಮ್ಮ ಭೇಟಿ ಮೊದಲು ಪೊಲೀಸ್ ಸ್ಟೇಷನ್ ಮುಖಾಂತರ ಆಯಿತು. ಅದಾದ ಮೇಲೆ ಇಬ್ಬರಿಗೂ ಒಬ್ಬರ ಮೇಲೆ ಏನೋ ಒಂಥರ ದ್ವೇಷದ ಥರ ಭಾವನೆ ಹುಟ್ಟಿಕೊಳ್ತು. ಆದರೆ ಕಾಕತಾಳೀಯ ಅನ್ನೋ ಥರ ಮಾಡ್ಕೊಂಡ ತಪ್ಪನ್ನು ಸರಿ ಮಾಡೋ ಸಲುವಾಗಿ ವಿಕ್ಕಿಗೂ ಸಮ್ಮುಗೂ ಮದುವೆ ಆಯಿತು. ಅದಾದ ನಂತರ ನಮ್ಮೆರಡು ಕುಟುಂಬನೂ ಒಂದಾಯಿತು. ಅಲ್ಲಿಂದ ನಾವು ನಮ್ಮ ನಮ್ಮ ಮನಸ್ತಾಪನ ಮರೆತು ಒಳ್ಳೆ ಸ್ನೇಹಿತರು ಆದ್ವಿ. ಬಹುಶಃ ಆ ಸ್ನೇಹನೇ ನಮ್ಮ ಪ್ರೀತಿಗೆ ಸೇತುವೆ ಆಗಿದ್ದು ಅನಿಸುತ್ತೆ ಎಂದಳು ಭಾವುಕತೆಯಿಂದ. ಅವಳ ಮಾತು ಕೇಳಿ ಕಾಫಿ ಹೀರುತ್ತಿದ್ದ ವಿಕ್ರಮ್ಗೆ ಹಿಂದಿನ ಘಟನೆಗಳೆಲ್ಲವೂ ಸ್ಮೃತಿಯಲ್ಲಿ ಸುಳಿದಾಡಿತು. ನೀನು ನನಗೆ ಮಾಡಿದ ಅವಮಾನನ, ಆ ದ್ವೇಷನ ಅಷ್ಟು ಬೇಗ ಮರಿಬಹುದಾ ಸಮೃದ್ಧಿ? ಆದರೆ ಈ ವಿಕ್ರಮ್ ಅದನ್ನು ಯಾವತ್ತಿಗೂ ಮರೆಯಲ್ಲ. ನನ್ನ ಕೊನೆ ಉಸಿರು ಇರೋ ತನಕನೂ ನಿನ್ನನ್ನು ದ್ವೇಷ ಮಾಡ್ತಾನೇ ಇರ್ತೀನಿ. ಯಾವುದೇ ತಪ್ಪು ಮಾಡದ ನನ್ನನ್ನು ಪೊಲೀಸ್ ಸ್ಟೇಷನ್ ಮೆಟ್ಟಿಲು ಹತ್ತೋ ಹಾಗೆ ಮಾಡಿದ ನಿನ್ನನ್ನು ಕೂಡ ಅದೇ ಪೊಲೀಸ್ ಸ್ಟೇಷನ್ ಮೆಟ್ಟಿಲು ಹತ್ತೋ ಥರ ಮಾಡ್ತೀನಿ ಎಂದು ಮನದಲ್ಲೇ ಶಪಥ ಮಾಡಿಕೊಂಡವನ ಮುಷ್ಟಿ ಬಿಗಿದಿತ್ತು. ವಿಕ್ರಮ್, ಏನು ಯೋಚನೆ ಮಾಡ್ತಾ ಇದ್ದೀರಾ ಎಂದು ಏನೂ ಮಾತನಾಡದೆ ಸುಮ್ಮನೆ ಕೂತಿದ್ದವನ ಮುಂದೆ ಕೈ ಬೀಸಿದಳು ಸಮೃದ್ಧಿ. ತಕ್ಷಣ ವಾಸ್ತವಕ್ಕೆ ಮರಳಿದವನು, ನಿಜ ಸಮೃದ್ಧಿ ನಿನ್ನ ಮಾತು. ಕೆಲವೊಂದು ಸಲ ಅನಿರೀಕ್ಷಿತ ಭೇಟಿಗಳು, ಅಪರಿಚಿತ ವ್ಯಕ್ತಿಗಳು ನಮ್ಮ ಜೀವನಕ್ಕೆ ಪರಿಚಿತರಾಗಿ ಹೋಗ್ತಾರೆ. ಅದಕ್ಕೆ ಉದಾಹರಣೆನೇ ನಾವಿಬ್ಬರು ಎಂದು ನಸುನಕ್ಕವನ ಎದೆಯಲ್ಲಿ ಇನ್ನೂ ರೋಷಾಗ್ನಿ ಹೊತ್ತಿ ಉರಿಯುತ್ತಲೇ ಇದೆ. ಆದರೆ ಆ ರೋಷದ ಆಳ ಅರಿಯದವಳು ಅವನ ಮಾತಿಗೆ ಮುಗುಳು ನಕ್ಕಿದ್ದಳು.
May I come in sir ಎಂದು ಒಳಬರಲು ಅನುಮತಿ ಕೇಳಿದವನಿಗೆ ಎಸ್ ಕಮ್ ಇನ್ ಎಂದು ಒಳಬರಲು ಅನುಮತಿ ನೀಡಿದರು ಆ ಕಂಪನಿಯ ಮ್ಯಾನೇಜರ್. ಸರ್ ಬರೋಕೆ ಹೇಳಿದ್ರಂತೆ ಎಂದು ಅನುಮಾನಿಸುತ್ತ ಕೇಳಿದವನಿಗೆ ಹೌದು ಮಿಸ್ಟರ್ ವಿಕ್ರಾಂತ್, ಹೊಸದಾಗಿ ಕೆಲವೊಂದು ಸಾಫ್ಟ್ವೇರ್ನ ಡೆವಲಪ್ ಮಾಡಬೇಕು. ಈಗಾಗಲೇ ನಾನೊಂದು ಹೊಸ ಸಾಫ್ಟ್ವೇರ್ನ ಇನ್ಸ್ಟಾಲ್ ಮಾಡಿದ್ದೀನಿ. ಆದರೆ ಕೆಲವೊಂದು ಟೆಕ್ನಿಕಲ್ ಇಶ್ಯೂ ಇದೆ. But it's okay, I will handle it ಎಂದವರು ಟೇಬಲ್ಗೆ ಆತುಕೊಂಡಿದ್ದ ಡ್ರಾಯರ್ನ ಓಪನ್ ಮಾಡಿ ಅದರಲ್ಲಿದ್ದ ಪೆನ್ ಡ್ರೈವ್ನ ಹೊರಗಡೆ ತೆಗೆದವರು ಈ ಪೆನ್ ಡ್ರೈವ್ನಲ್ಲಿ ಹೊಸ ಸಾಫ್ಟ್ವೇರ್ಗೆ ಸಂಬಂಧಿಸಿದ ಎಲ್ಲ ಇನ್ಫಾರ್ಮೇಷನ್ ಕೂಡ ಇದೆ. ಸೊ ಇದನ್ನು ನಾನು ನಿಮ್ಮ ಕೈಗೆ ಕೊಡ್ತಾ ಇದ್ದೀನಿ. ಇದರ ಸಂಪೂರ್ಣ ರೆಸ್ಪಾನ್ಸಿಬಿಲಿಟಿನ ನಿಮಗೆ ವಹಿಸ್ತಾ ಇದ್ದೀನಿ. ಇದು ನಿಮ್ಮ ಹತ್ರನೇ ಇರಲಿ. ಸೊ ಬಿ ಕೇರ್ಫುಲ್ ಎಂದು ಎಚ್ಚರಿಕೆಯ ಮಾತು ಹೇಳಿ ಆ ಪೆನ್ ಡ್ರೈವ್ನ ಅವನ ಕೈಗಿತ್ತರು ಮ್ಯಾನೇಜರ್. ಯಾ ಸರ್ ಎಂದು ಗಂಭೀರವಾಗಿ ಹೇಳಿದವನೇ ಅವರ ಕ್ಯಾಬಿನ್ನಿಂದ ಹೊರಬಂದು ಆ ಪೆನ್ ಡ್ರೈವ್ನ ಭದ್ರವಾಗಿ ತನ್ನ ಬ್ಯಾಗ್ನೊಳಗೆ ಹಾಕಿದನು. ಆದರೆ ಅವನ ಹಿಂದೆ ಒಂದು ದೊಡ್ಡ ಸಂಚೇ ನಡೆಯುತ್ತಿದೆ ಅನ್ನುವುದರ ಅರಿವು ಅವನಿಗಿಲ್ಲ. ಮುಂದುವರಿಯುವುದು.